Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತಿಳಿಸ್ತಾ ಇರುವಂಥದ್ದು ಅತಿ ಶಕ್ತಿಶಾಲಿಯಾದಂಥ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಸಾಸಿವೆಯ ಪರಿಹಾರ. ಸಾಸಿವೆ ಬಂದು ಅಡುಗೆ ಮನೆಯಲ್ಲಿ ನಾವು ಬಳಸುವಂಥ ತುಂಬ ಮುಖ್ಯವಾಗಿರುವಂಥದ್ದು. ಸಾಸಿವೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಅದು ಖಾಲಿಯಾಗದೇ ಇರುವ ರೀತಿಯಲ್ಲಿ ನೋಡ್ಕೊಳ್ಬೇಕು. ಪ್ರತಿನಿತ್ಯ ನಾವು ಒಗ್ಗರಣೆ ಹಾಕದೇ ಇರುವ ಒಂದು ಅಡುಗೆಗಳನ್ನು ಗಂಡು ಮಕ್ಕಳಿಗೆ ಬಡಿಸಬಾರ್ದು ಅನ್ನೋದು ಕೂಡ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಇದೆ. ನಾವು ತಿನ್ನುವ ಆಹಾರ ಪದ್ಧತಿ, ನಾವು ನಡೆದುಕೊಳ್ಳುವಂಥದ್ದು, ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನು ನಾವು ಯಾವ ಥರ ತಗೊಂಡು ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದು ಆಗಿನ ಕಾಲದಲ್ಲೇ ನಮ್ಮ ಹಿರಿಯರು ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿರುವಂಥದ್ದು. ಈ ಸಾಸಿವೆ ಅನ್ನೋದು ನಮಗೆ ಕಪ್ಪು ಬಂಗಾರ, ಕಪ್ಪು ಬಂಗಾರದ ರೀತಿಯಲ್ಲಿ ಹಿರಿಯರು ನೋಡ್ತಾಯಿದ್ರು. ಈಗ ನಾವು ಬಂಗಾರವನ್ನು ಎಷ್ಟು ಜೋಪಾನ ಮಾಡ್ತೀವಿ, ಅದೇ ಥರ ಸಾಸಿವೆ ಅನ್ನೋದು ಅಷ್ಟು ಚೆನ್ನಾಗಿರುವಂಥ ಶಕ್ತಿದಾಯಕವಾಗಿರುವಂಥ ಒಂದು ಮುತ್ತುಗಳ ರೀತಿಯಲ್ಲೇ ಅದನ್ನು ನೋಡುವಂಥದ್ದು ಸಾಸಿವೆ ಅನ್ನೋದು. ಬರೀ ನಾವು ಅಡುಗೆಗೆ ಬಳಸ್ತೀವಿ ಅಂತ ನಮಗೆ ಗೊತ್ತು ಅಷ್ಟೇ, ಆದರೆ ನಿಮಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ಮನೆಯಲ್ಲಿ ಹೊಂದಾಣಿಕೆಯ ಸ್ವಭಾವ, ಈಗ ಸುಮಾರು ಜನಕ್ಕೆ ಹೊಂದಾಣಿಕೆಯ ಸ್ವಭಾವ ಅನ್ನೋದು ಇರೋದಿಲ್ಲ. ನಾವೇ ಮಾತಾಡಬೇಕು, ನಮ್ಮದೇ ಮಾತು ಗೆಲ್ಲಬೇಕು ಅನ್ನೋ ಥರ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಾರೆ. ನಾವು ನೋಡಬಹುದು ಈ ಥರ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅಡುಗೆ ಮನೆಯಲ್ಲಿರುವ ವಸ್ತುಗಳು ತುಂಬ ಪ್ರಾಧಾನ್ಯವಾಗಿರುತ್ತೆ. ಅದನ್ನು ನಾವು ಯಾವ ಥರ ಬಳಸ್ಕೊಳ್ತೀವಿ ಅದರ ಮೇಲೆ ನಮ್ಮ ಜೀವನ ಉತ್ತಮವಾಗಿರುತ್ತೆ. ಈ ಪರಿಹಾರವನ್ನು ಬಂದು ಬುಧವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಯಾವುದೇ ಕೆಲಸವನ್ನು ನಾವು ಮಾಡಬೇಕು ಅಂದರೆ ಗಣಪತಿಯನ್ನು ಆರಾಧಿಸ್ತೀವಿ. ಯಾಕಂದರೆ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರಲಿ ಅನ್ನೋದಕ್ಕೆ, ಅದಕ್ಕೋಸ್ಕರ ಬುಧವಾರದ ದಿನ ಮಾಡುವ ಕೆಲಸಗಳು ನಾವು ಏನು ಅಂದ್ಕೊಂಡು ಮಾಡ್ತೀವಿ, ಸಾಲಕ್ಕಾಗಿ ಮಾಡಿಕೊಂಡ್ರೆ, ಮನೆಗಾಗಿ ಮಾಡಿಕೊಂಡ್ರೆ, ಅಥವಾ ನಮ್ಮ ಫ್ಯೂಚರ್ಗಾಗಿ ಏನೋ ಒಂದು ಸಮಸ್ಯೆಗಳು, ಒದ್ದಾಟ, ಸಾಕು ಈ ಜೀವನ ಅನ್ನೋ ಥರ ಇದ್ದಾಗ ತುಂಬ ಚೆನ್ನಾಗಿ ಈ ಪರಿಹಾರ ನಮಗೆ ವರ್ಕ್ ಆಗುತ್ತೆ ಸ್ನೇಹಿತರೆ. ಬರೀ ದುಡ್ಡು ಕಾಸು ಅನ್ನೋದು ಮಾತ್ರನೇ ಬಹಳ ಮುಖ್ಯವಾಗಿರುತ್ತೆ ಅಂತ ಮಾತ್ರ ಯಾವತ್ತೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಜೀವನಕ್ಕೆ ದುಡ್ಡು ಬಹಳ ಮುಖ್ಯ, ಆದರೆ ನಮಗೆ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ನಮ್ಮ ಜೊತೆಯಲ್ಲಿರುವಂಥವರು, ನಾವು ಪ್ರೀತಿಸೋದು, ನಾವು ಹಾಗೆ ಅವರ ಜೊತೆ ಯಾವ ರೀತಿ ಇರ್ತೀವಿ, ಇದು ಎಲ್ಲವೂ ಕೂಡ ನಮಗೆ ಮುಖ್ಯವಾಗುತ್ತೆ. ಯಾಕಂದರೆ ಒಬ್ಬ ಮನುಷ್ಯ ಆರೋಗ್ಯಯುತವಾಗಿ ಜೀವನ ನಡೆಸಬೇಕು ಅಂದರೆ ಎಲ್ಲನೂ ಕೂಡ ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನೀವು ಪರಿಹಾರಕ್ಕೆ ತಗೊಂಡಾಗ ನಿಮ್ಮ ಜೀವನ ಎಲ್ಲ ರೀತಿಯಲ್ಲೂ ಕೂಡ ಸುಗಮವಾಗಿ ನಡೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ನಾವು ಬರೀ ಸಾಧಾರಣವಾಗಿ ಈ ವಸ್ತುಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದ್ಕೊಳ್ತೀವಿ, ಆ ಥರ ಚಿಕ್ಕದಾಗಿ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಎಷ್ಟೆಷ್ಟೋ ದೊಡ್ಡ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ವರ್ಕೌಟ್ ಆಗೋದಿಲ್ಲ. ಆದರೆ ಈ ಸಣ್ಣ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಯಾರಿಗೆ ನಂಬಿಕೆ ಇರೋದಿಲ್ವ ಅವರು ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಏನು ಮಾಡಿದ್ರೂ ಕೂಡ ಅದು ನಮಗೆ ಯೂಸ್ ಆಗೋದಿಲ್ಲ. ನೀವು ಯಾವ ಕೆಲಸನಾದರೂ ಮಾಡಿ ಅಥವಾ ಯಾವ ಪರಿಹಾರನಾದರೂ ಮಾಡ್ಕೊಳ್ಳಿ, ಮೊದಲು ನಮಗೆ ನಂಬಿಕೆ ಅನ್ನೋದು ಇರಬೇಕು. ಇದರಲ್ಲಿ ನಾವು ಕಳ್ಕೊಳ್ಳೋದಂತೂ ಏನೂ ಇಲ್ಲ. ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ತಗೊಳ್ತೀವಿ, ನಮಗೆ ಇರುವ ಕಷ್ಟಗಳನ್ನು, ಸಮಸ್ಯೆಗಳನ್ನು, ಬಾಧೆಗಳನ್ನು, ಕಣ್ಣೀರನ್ನು ಒರೆಸೋದಕ್ಕೆ ನಮಗೆ ನಾವೇ ಇದರಿಂದ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ. ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ನಮಗೆ ಒಂದು ಬುಧವಾರಗಳ ದಿನದಲ್ಲಿ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಜೀವನ ತುಂಬ ಉತ್ತಮವಾಗಿರುತ್ತೆ. ಇದನ್ನು ಯಾಕೆ ಹೆಣ್ಮಕ್ಳೇ ಮಾಡ್ಕೊಳ್ಬೇಕು, ಗಂಡು ಮಕ್ಕಳು ಮಾಡ್ಕೊಳ್ಬಾರ್ದಾ ಅನ್ನೋದು ಕೂಡ ನಿಮಗೆ ಇರುತ್ತೆ. ಗಂಡು ಮಕ್ಕಳು ಮಾಡ್ಕೊಳ್ಬಹುದು, ಯಾಕಂದರೆ ಅವರು ಆಚೆ ಹೋಗಿ ದುಡ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಒಂದು ನೆನಪಿನ ಶಕ್ತಿ ಅಷ್ಟು ಇರೋದಿಲ್ಲ ಅಥವಾ ಈ ಥರ ಮಾಡ್ಕೊಳ್ಬೇಕು ಅನ್ನುವ ಆಸಕ್ತಿ ಕೂಡ ಇರೋದಿಲ್ಲ. ಆದರೆ ಹೆಣ್ಮಕ್ಳಿಗಾದರೆ ಮನೆಯನ್ನು ನಡೆಸ್ತಾ ಇರ್ತಾರೆ. ಎಷ್ಟೇ ಕಷ್ಟ ಬಂದರೂ ಕೂಡ, ಬೆಟ್ಟದಷ್ಟು ಕಷ್ಟವಿದ್ದರೂ ಕೂಡ ನಗುನಗುತ್ತಾ ಎಲ್ಲರ ಜೊತೆ ಚೆನ್ನಾಗಿರ್ತಾರೆ. ಮನೆಯನ್ನು ಅವರು ನೀಟಾಗಿ ಅಚ್ಚುಕಟ್ಟಾಗಿ ನಮಗೆ ಯಾವುದೇ ಕಷ್ಟ ಬರಬಾರ್ದು ಅಂತ ಒಂದು ಪ್ರಾರ್ಥನೆ, ಪ್ರಯತ್ನ ಎಲ್ಲವೂ ಹೆಣ್ಮಕ್ಳು ಮಾಡೋದ್ರಿಂದ ಹೆಣ್ಮಕ್ಳು ಗೊತ್ತಿರುತ್ತೆ ಅವ್ರಿಗೆ ಯಾವ ಸಮಸ್ಯೆ ಇದೆ ಮನೆಯಲ್ಲಿ, ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು. ಒಂದು ದೇವರೇ ನಮಗೆ ಒಂದು ಗಿಫ್ಟ್ ಥರ ಕೊಟ್ಟಿರುವಂಥದ್ದು. ಅಂದರೆ ಎಲ್ಲ ಶಕ್ತಿಗಳು ಕೂಡ ಆ ಹೆಣ್ಣು ಮಗುವಿನಲ್ಲಿ ಇರುತ್ತೆ ಅನ್ನೋದಕ್ಕೆ ಹೆಣ್ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳೋದು. ಅದು ಅಷ್ಟು ಬಿಟ್ಟರೆ ಬೇರೆ ರೀತಿ ಏನೂ ಇರೋದಿಲ್ಲ. ಇದರಲ್ಲಿ ಎಲ್ರಿಗೂ ಕಷ್ಟ ಅನ್ನೋದು ಇರುತ್ತೆ. ಮನೆಯಲ್ಲಿರುವ ಸದಸ್ಯರಿಗೆ ಯಾವುದೇ ರೀತಿ ಕಷ್ಟ ಆಗಬಾರ್ದು ಅನ್ನೋದು ಬಯಸುವಂಥದ್ದು ಹೆಣ್ಮಕ್ಳು. ಆ ಹೆಣ್ಮಕ್ಳು ಮಾಡಿಕೊಂಡಾಗ ಆ ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೂ ಕೂಡ ತುಂಬ ಚೆನ್ನಾಗಿರ್ತಾರೆ, ಬಯಸಿದಂಥ ಜೀವನ ಸಿಗುತ್ತೆ. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಳಿ. ಯಾಕಂದರೆ ಈ ಥರ ಪರಿಹಾರಗಳನ್ನೆಲ್ಲ ರಾತ್ರಿ ಸಮಯಗಳಲ್ಲಿ ಮಾಡಿಕೊಂಡಾಗ ಬೇಗ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಒಂದಿಷ್ಟಿಷ್ಟೇ ನೀವು ಎಡಗೈಯಲ್ಲಿ ತಗೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪನ್ನು ಸ್ವಲ್ಪ ತಗೊಳ್ಳಿ, ಸಾಸಿವೆಯನ್ನು ಸ್ವಲ್ಪ ತಗೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ಕುಂಕುಮ ನಾವು ಪೂಜೆಗೆ ಬಳಸ್ತೀವಲ್ವ, ಹಣೆಗೆ ಇಟ್ಕೊಳ್ಳೋ ಕುಂಕುಮನ ತಗೊಳ್ಳೋದಕ್ಕೆ ಹೋಗಬೇಡಿ, ಪೂಜೆಗೆ ಬಳಸುವಂಥ ಕುಂಕುಮವನ್ನು. ಈ ಮೂರು ವಸ್ತುಗಳನ್ನು ಎಡಗೈಯಲ್ಲಿ ಇಟ್ಕೊಂಡಿದ್ದೆ ನಿಮ್ಮ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಮನೆಯಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಏನೋ ಒಂಥರ ಯಾವಾಗಲೂ ನೆಗೆಟಿವ್ ಆಗೇ ಇರುತ್ತೆ. ತುಂಬ ಜನ ನಾವು ನೋಡಬಹುದು, ಯಾರ ಮನೆಗಾದರೂ ಹೋದಾಗ ನಮಗೆ ತುಂಬ ಇಷ್ಟ ಆಗಿಬಿಡುತ್ತೆ. ದೈವಿಕ ಭಾವ ಅವ್ರ ಮನೆಯಲ್ಲಿ ಇಷ್ಟು ಸಮಾಧಾನವಾಗಿ ಏನೋ ಒಂಥರ ದೈವ ಕಳೆ ಅನ್ನೋದಿದೆ, ತುಂಬ ಚೆನ್ನಾಗಿದೆ, ಇನ್ನು ಸ್ವಲ್ಪ ಸಮಯದವರೆಗೂ ಕುತ್ಕೊಳ್ಳೋಣ ಅಂತ ಅನಿಸುತ್ತೆ. ಕೆಲವೊಂದು ಮನೆಗೆ ಹೋದಾಗ ಅವ್ರ ಹತ್ರ ಮಾತಾಡ್ತಾ ಇದ್ದರೂ ಕೂಡ ಅಷ್ಟೇ ಚೆನ್ನಾಗಿ ಅನಿಸುತ್ತೆ. ಆದರೆ ಇನ್ನು ಕೆಲವ್ರ ಮನೆಗೆ ಹೋದಾಗ ಅವ್ರ ಹತ್ರ ಮಾತಾಡೋದಕ್ಕೂ ಅಷ್ಟು ಇಷ್ಟ ಆಗೋದಿಲ್ಲ, ಅವ್ರ ಮನೆಯಲ್ಲಿ ಇರೋದಕ್ಕೂ ಇಷ್ಟ ಆಗೋದಿಲ್ಲ. ಬೇಗ ವಾಪಸ್ ಬಂದುಬಿಡೋಣಪ್ಪ ಅವ್ರನ್ನ ಮಾತಾಡಿಸ್ಕೊಂಡು ಅಂತಂದ್ಬಿಟ್ಟು ನಮ್ಮ ಮನಸ್ಸು ಹೇಳ್ತಾನೆ ಇರುತ್ತೆ, ಗೊತ್ತಾಗ್ಬಿಡುತ್ತೆ ನಮಗೆ. ಅಂದರೆ ಅಂತಹ ಜಾಗಗಳಲ್ಲೆಲ್ಲ ನಮಗೆ ನೆಗೆಟಿವ್ ಅನ್ನೋದಿರುತ್ತೆ. ನಾವು ಕೆಲಸಗಳಿಗೆ ಹೋಗಿರ್ತೀವಿ, ಆಚೆ ಎಲ್ಲ ಓಡಾಡ್ಕೊಂಡು ಬಂದಿರ್ತೀವಿ, ಎಲ್ಲರ ಹತ್ರನೂ ಮಾತಾಡಿರ್ತೀವಿ, ನಮ್ಮ ಫ್ರೆಂಡ್ಸ್ ಆಗಿರಬಹುದು, ಇನ್ಯಾರೇ ಆಗಿರಬಹುದು, ಅವರ ಮನಸ್ಸಲ್ಲಿ ಕಷ್ಟ, ಬಾಧೆ, ನೋವು ಅನ್ನೋದಿರುತ್ತೆ. ಅವ್ರು ನಮ್ಮ ಹತ್ರ ಮಾತಾಡಿದಾಗ ಹಾಗೆ ನಮಗೂ ಕೂಡ ಕಷ್ಟ, ನೋವು ಇದೆಲ್ಲವೂ ಇರುತ್ತಲ್ವ. ಆ ಮನಸ್ಸಲ್ಲಿ ನಾವು ಇಷ್ಟೆಲ್ಲ ಕಷ್ಟಗಳನ್ನು ಇಟ್ಕೊಂಡಾಗ ಆ ಕಷ್ಟ, ಬಾಧೆ, ನೋವು ಅನ್ನೋದೇ ನೆಗೆಟಿವು. ಇದೆಲ್ಲವೂ ಕೂಡ ನಾವು ಹೊತ್ಕೊಂಡು ಮನೆ ಒಳಗಡೆ ಬಂದಿರ್ತೀವಿ. ನಮ್ಮ ಮನೆಯಲ್ಲೇ ಮೂಲೆಗಳಲ್ಲಿ ಆ ನೆಗೆಟಿವ್ ಅನ್ನೋದು ಸೇರಿಕೊಂಡಿರುತ್ತೆ. ಆ ಥರ ಸೇರಿಕೊಂಡಾಗ ನಾವು ಎಷ್ಟೇ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳದೆ ಸುಮ್ಮನೆ ಏನೋ ಪ್ರಯತ್ನ ಪಡ್ತಾಯಿದ್ದೀವಿ ಅಂದರೆ ಅದು ವರ್ಕೌಟ್ ಆಗೋದಿಲ್ಲ. ಅದಕ್ಕೋಸ್ಕರನೇ ಆವಾಗ ಆವಾಗೇ ನಾವು ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಹೇಳೋದು. ಅಂದರೆ ಆ ಕ್ಷಣ ಆ ಕ್ಷಣಕ್ಕೆ ಅಂತಂದ್ಬಿಟ್ಟು ಈಗ ದಿನಕ್ಕೆ 3 ಸಮಯ ಯಾವ ಥರ ಊಟ ಮಾಡಿ ನಮ್ಮ ಜೀವನ, ನಮ್ಮ ರೊಟೀನ್ ಅನ್ನೋದು ನಾವು ಇರ್ತೀವಿ, ನಮ್ಮ ಲೈಫ್ ಸ್ಟೈಲ್ ಅನ್ನೋದು ಅದೇ ಥರನೇ ಅದರಲ್ಲಿ ಇದು ಒಂದು ಭಾಗ. ಎಷ್ಟೇ ಕಷ್ಟಗಳು ಅನ್ನೋದು ಪ್ರತಿ ಸಾರಿ ಬರ್ತಾನೆ ಇರುತ್ತೆ. ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಪ್ರತಿ ಸಾರಿ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಕೈಯಲ್ಲಿ ಇಟ್ಕೊಳ್ತೀರಾ, ನಿಮಗೆ ನಿಮ್ಮ ಮನೆಯಲ್ಲಿ ಎಷ್ಟೇ ಡೋರ್ಸು ಬಾಗಿಲುಗಳು ಇದ್ದರೂ ಕೌಂಟ್ಗೆ ತಗೊಳ್ಬೇಡಿ. ಮೇಯ್ನು ಮುಖ್ಯ ದ್ವಾರ, ಸಿಂಹದ್ವಾರ ಎಲ್ಲಿರುತ್ತೋ ಅಲ್ಲಿ ಬಂದುಬಿಟ್ಟೆ ಈ ಕಡೆ ಆ ಕಡೆ clock wise anti clock wise ಅಂತಂದ್ಬಿಟ್ಟು 7 ಬಾರಿ ಇದನ್ನು ಸುತ್ತಬೇಕು. ಈ 3 ವಸ್ತುಗಳನ್ನು ಕೈಯಲ್ಲಿ ಇಟ್ಕೊಂಡು ಸುತ್ತಬೇಕು. ಈ ಥರ ಸುತ್ತಬಿಟ್ಟಿದ್ದೆ ನೀವೇನು ಮಾಡಬೇಕು ಅಂದರೆ ಸೀದಾ ನಿಮ್ಮ ಮನೆಯಲ್ಲಿ ಯಾರು ಇರ್ತಾರೆ ನೋಡಿ, ನಿಮ್ಮ ಮಕ್ಕಳಾಗಿರಬಹುದು, ನಿಮ್ಮ ಗಂಡ ಆಗಿರಬಹುದು, ಅಂದರೆ ಅದೇ ಅವ್ರು ಜಗಳ ಮಾಡೋದು, ಸರಿಯಾಗಿ ನಿಮ್ಮ ಮಾತು ಕೇಳದೆ ಇರೋದು, ಮಾತಾಡ್ದೇ ಇರೋದು, ಅವ್ರಿಗೂ ಕೂಡ ನೀವು ಈ ಥರ ಕ್ಲಾಕ್ ವೈಸು ಇದನ್ನು ಸುತ್ತಬಿಟ್ಟು ಅವ್ರನ್ನ ಆಚೆನೇ ನಿಲ್ಲಿಸ್ಬಿಟ್ಟು ಈ ಥರ ಸುತ್ತಬಿಟ್ಟಿದ್ದೆ ತಗೊಂಡೋಗ್ಬಿಟ್ಟು ಅದನ್ನು ನಿಮ್ಮ ಮನೆ ಹತ್ರ ಚರಂಡಿ ಇದ್ರೂ ಹಾಕಬಹುದು, ಇಲ್ಲ ಅಂದರೆ ಒಂದು ಲೋಟದಲ್ಲಿ ನೀವು ಇದನ್ನು ಹಾಕ್ಬಿಟ್ಟು ಮಾರನೇ ದಿನ ಬಿಸಾಕಿದ್ರೂ ಆಯಿತು. ಇಷ್ಟೇ ಸುಲಭವಾಗಿ.